ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಾಕ್ಷರತೆ ಅರಿವು ಕಾರ್ಯಕ್ರಮ. ಯಳಂದೂರು ಪಟ್ಟಣದ ಪದವಿ ಪೂರ್ವ ಕಾಲೇಜು ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಆರ್ಬಿಐ ಹಾಗೂ ಎಸ್ಬಿಐ ಸಂಯೋಜಕ ಕಾರ್ಯಕ್ರಮವು ದಾನ್ ಫೌಂಡೇಶನ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಆರ್ಥಿಕ ಸಾಕ್ಷರತೆ ಅರಿವು, ತಂತ್ರಜ್ಞಾನ ಆಧಾರಿತ ಬ್ಯಾಂಕಿಂಗ್ ವ್ಯವಸ್ಥೆ, ಸೈಬರ್ ಅಪರಾಧ ಪ್ರಕರಣ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ತಂತ್ರಜ್ಞಾನ ಆಧಾರಿತ ಬ್ಯಾಂಕಿಂಗ್ ವ್ಯವಸ್ಥೆ, ಸೈಬರ್ ಅಪರಾಧ ಪ್ರಕರಣ ಸಂಬಂಧಿಸಿದಂತೆ ಆರ್ಥಿಕ ಸಾಕ್ಷರತೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ದಾನ್ ಫೌಂಡೇಶನ್ ಮಾಡುತ್ತಿರುವುದು ಉತ್ತಮವಾಗಿದೆ. ಈ ಅರಿವು ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಲ್ಲಿ ಆರ್ಥಿಕ ವ್ಯವಹಾರ ಜ್ಞಾನ ಬೆಳೆಸಿಕೊಳ್ಳಲು ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳಿಗಿಂತಹ ಕಾರ್ಯಕ್ರಮವನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಸಲಹೆಯನ್ನ ನೀಡಿದರು. ನಂತರ ದಾನ್ ಫೌಂಡೇಶನ್ ಸಿಎಫ್ಎಲ್ ಕೇಂದ್ರದ ಸಂಯೋಜಕರಾದ ಗೋವಿಂದರಾಜು ಉಪನ್ಯಾಸ ನೀಡಿ, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ತರಬೇತಿ ಕಾರ್ಯಕ್ರಮದಲ್ಲಿ ತಂತ್ರಜ್ಞಾನ ಆಧಾರಿತ ಬ್ಯಾಂಕಿಂಗ್ ವ್ಯವಸ್ಥೆ, ಸೈಬರ್ ಅಪರಾಧದ ಬಗ್ಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉಳಿತಾಯ, ಹೂಡಿಕೆ ಯೋಜನೆ, ಆಯವ್ಯಯ, ಎಟಿಎಂ ಕಾರ್ಡ್ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳಾದ ಪ್ರಧಾನಮಂತ್ರಿ ಜನಧನ ಯೋಜನೆ, ಸುರಕ್ಷಾ ವಿಮಾ ಯೋಜನೆ, ಜೀವನ್ ಜ್ಯೋತಿ ವಿಮೆ, ಅಟಲ್ ಪೆನ್ಷನ್ ಯೋಜನೆ ಹಾಗೂ ಬ್ಯಾಂಕಿನ ವ್ಯವಹಾರಗಳ ಬಗ್ಗೆ ಸೇರಿದಂತೆ ಅನೇಕ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಜಾಗೃತಿಯನ್ನು ಮೂಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪ ಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಮಹೇಶ್, ದಾನ್ ಫೌಂಡೇಶನ್ ಸಿಎಫ್ಎಲ್ ಕೇಂದ್ರದ ಸಂಯೋಜಕರಾದ ಗೋವಿಂದರಾಜು, ದಾನ್ ಫೌಂಡೇಶನ್ ಸಂಸ್ಥೆಯ ಕ್ಷೇತ್ರ ಆರ್ಥಿಕ ಸಹಾಯಕರಾದ ಬಸವಣ್ಣ, ಶಿಕ್ಷಕರಾದ ಪುಟ್ಟಸ್ವಾಮಿ, ಶಿಕ್ಷಕಿ ತ್ರಿವೇಣಿ, ರೋಹಿಣಿ ಹಾಗೂ ಶಿಕ್ಷಕರು, ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಜಾಸ್ತಿ ಆಗಿದೆ. ಯಾವುದಕ್ಕೆ ಮೊಬೈಲನ್ನು ಬಳಸಬೇಕು, ಯಾವುದಕ್ಕೆ ಬಳಸಬಾರ್ದು ಅನ್ನುವಂಥ ಪರಿಜ್ಞಾನ ಸ್ವಲ್ಪ ಕಡಿಮೆ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಗೇಮ್ಗಳಿರ್ಬೋದು, ಆನ್ಲೈನ್ ಒಂದು ಏನು ಲೋನ್ಗಳಿರ್ತಕ್ಕಂಥದ್ದು, ಮತ್ತೆ ಆನ್ಲೈನಲ್ಲಿ ಫ್ರಾಡ್ ಎಲ್ಲ ಆಗ್ತಾ ಇದೆ, ಅದನ್ನ ಸ್ವಲ್ಪ ತಪ್ಪಿಸ್ಬೇಕು. ಮತ್ತೆ ರುಪೇ ಕಾರ್ಡ್ ಅಂದ್ರೆ ಏನು, ರುಪೇ ಕಾರ್ಡಲ್ಲಿ ಏನೆಲ್ಲ ಬೆನಿಫಿಟ್ ಇದೆ ಅನ್ನುವಂಥ ಇದುವರೆಗೂ ಕೂಡ ಮಾಹಿತಿಗಳನ್ನ ಮಕ್ಕಳಿಗೆ ಕೊಟ್ಟಿದ್ವಿ. ಮತ್ತೆ ಜನ್ಧನ್ ಅಕೌಂಟ್ ಅಂದ್ರೆ ಏನು, ಜನ್ಧನ್ ಅಕೌಂಟ್ಗಳು ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲ ಇದೆ. ಮತ್ತೆ ಓಂಬುಡ್ಸ್ಮನ್ ಸ್ಕೀಮ್ ಅಂದ್ರೆ ಏನು, ಅಂದ್ರೆ ನಮ್ಗೆ ಯಾವುದೇ ರೀತಿ ಬ್ಯಾಂಕಲ್ಲಿ ಅವ್ಯವಹಾರ ತೊಂದರೆ ಆದಾಗ ನಾವು ಯಾರ ಹತ್ರ ಹೋಗಿ ಭೇಟಿ ಮಾಡಬೇಕು ಮತ್ತೆ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಓಂಬುಡ್ಸ್ಮನ್ ಸ್ಕೀಮ್ಗಳಿರ್ಬೋದು. ಮತ್ತೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ 18ರಿಂದ 70 ವರ್ಷ ಒಳಗೆ ನಮ್ಮ ಕೌಟುಂಬಿಕದಲ್ಲಿರ್ತಕ್ಕಂಥ ಸದಸ್ಯರಿಗೆ ಏನೆಲ್ಲ ಉಪಯೋಗ ಆಗ್ತಿದೆ. ಉದಾಹರಣೆಗೆ 18ರಿಂದ 70 ವರ್ಷ ಒಳಗಿರ್ತಕ್ಕಂಥವ್ರು ಯಾವುದೇ ಆಕ್ಸಿಡೆಂಟ್ ದುರ್ಘಟನೆಗಳಾದ್ರೆ ಆ ವ್ಯಕ್ತಿಯ ಕುಟುಂಬದಲ್ಲಿ ಯಾರೇ ಮರಣವಂತರಲ್ಲ ಅವ್ರಿಗೆ 2 ಲಕ್ಷ ಪರಿಹಾರ ಕೊಡಬೇಕು ಅಂತಿದೆ. ಜಸ್ಟ್ ಬರೀ 20 ರೂಪಾಯಿ ಬ್ಯಾಂಕಲ್ಲಿ ಎಂಟ್ರಿ ಮಾಡಿಸ್ಕೊಳ್ಬೇಕು ಅಷ್ಟೇ. ಅಂತ ಒಂದು ಮಹತ್ವದ ಯೋಜನೆ. ಯಾಕಂದ್ರೆ ನಿಮ್ ತಂದೆ ತಾಯಿ ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಅವರು, ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ರಿ. ಅನಿವಾರ್ಯವಾಗಿ ಅವ್ರು ತೊಂದರೆ ಆದ್ರೆ ಯಾರು ಬರ್ತಾರೆ? ಆ ಒಂದು ಹಿತದೃಷ್ಟಿಯಿಂದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಯೋಜನೆಯನ್ನ ಮಾಡಿ ಎಲ್ಲ ಕುಟುಂಬಗಳಿಗೆ ತಲುಪಲಿ ಅನ್ನೋದು ಒಂದು ಉದ್ದೇಶ ಕಾರ್ಯಕ್ರಮ. ಹಾಗೆ PMJJBY ಅನ್ನುವಂಥ ಒಂದು ಹೊಸ ಕಾರ್ಯಕ್ರಮ ಇರ್ಬೋದು, ಇವುಗಳ ಬಗ್ಗೆನೂ ಕೂಡ ನಿಮಗೆ ಪರಿಚಯ ಮಾಡಿಕೊಟ್ಟೆ. ಹಳ್ಳಿಗಳಲ್ಲಿ 18ರಿಂದ 60 ವರ್ಷ ಒಳಗಿರ್ತಕ್ಕಂಥ ಸಮುದಾಯದ ಜನರು, ಹಾಗೆ ಕಾಲೇಜುಗಳು ಮತ್ತು ಹೈಸ್ಕೂಲಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ VYC village youth campaign ಅಂತ ಡಿಜಿಟಲ್ ಬ್ಯಾಂಕಿಂಗ್ ಮತ್ತೆ ಸೈಬರ್ ಅಪರಾಧ ಪ್ರಕರಣಗಳು, ಮತ್ತೆ RTC ಅಂತ ಪಂಚಾಯತ್ಗಳಲ್ಲಿರ್ತಕ್ಕಂಥ ಮೆಂಬರ್ಗಳಿರ್ಬೋದು, ಕಮ್ಯುನಿಟಿ ಮೇನ್ ಇರ್ತಕ್ಕಂಥ ಅವ್ರಿಗೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಯಳಂದೂರು ಹೈಸ್ಕೂಲಲ್ಲಿ ಆಲ್ರೆಡಿ ಕಾಲೇಜು ಮತ್ತೆ PUC college, degree ಕಾಲೇಜೆಲ್ಲ ಮಾಡಿದ್ವಿ. ಈ ಸರಿ ನಾವು ಒಂದು ಹೈಸ್ಕೂಲಲ್ಲಿ ಮಾಡೋಣ ಅಂತ ಒಂದು ಪ್ಲಾನ್ ಹಾಕೊಂಡಿದ್ವಿ. ಹಾಗಾಗಿ ಇವತ್ತು ಒಂದು ಅವಕಾಶ ಇಲ್ಲಿ ಸಿಕ್ಕಿದೆ. ನಿಮ್ಮ ಒಂದು ಶಾಲೆಯಲ್ಲಿ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಳ್ಳೋಕೆ ನಮ್ಗೆ ವಿಷಯ ಶಿಕ್ಷಕ ವರ್ಗದವರು ಮತ್ತೆ ಮುಖ್ಯ ಪ್ರಾಂಶುಪಾಲರು ಎಲ್ಲರಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಮಾನಸಿಕವಾಗಿ ನಮ್ಮ ಸುತ್ತಮುತ್ತಲ ವಾತಾವರಣವನ್ನು ಅಭಿವೃದ್ಧಿಪಡಿಸೋದು, ಮನೆಗಳಲ್ಲಿ ಸೌಂದರ್ಯಯುತವಾಗಿ ನೀವು ಎಲ್ಲ ವಸ್ತುಗಳನ್ನು ಬಳಕೆ ಮಾಡೋಂಥದ್ದು, ಒಂದು ಬಟ್ಟೆ ತಗೊಳ್ಳೋಂಥದ್ದಾಗಿರ್ಬೋದು, ಒಂದು ಇನ್ನಿತರ ಆಭರಣಗಳನ್ನು ತಗೊಳ್ಳೋಂಥದ್ದಾಗಿರ್ಬಹುದು, ಅಥವಾ ನಿಮ್ಮ ಮನೆಯನ್ನೇ ಸುಂದರಗೊಳಿಸ್ತಕ್ಕಂಥದ್ದು, ನೀನು ಒಂದು ವೆಹಿಕಲ್ ತಗೊಳ್ಳೋದು, ಹೀಗೆ ನೀ ಏನೆಲ್ಲ ವಸ್ತುಗಳನ್ನ ತೆಗೆದುಕೊಳ್ತಿದೀಯಾ, ಅದನ್ನ ತೆಗೆದುಕೊಳ್ಳುವಾಗ ನಮಗೆ ಅರಿವಿರಬೇಕು, ನಮ್ಮಲ್ಲಿ ಹಣ ಎಷ್ಟಿದೆ, ಆ ಹಣಕ್ಕೆ ತಕ್ಕಂತೆ ನಾವು ಅದನ್ನ ಖರ್ಚು ಮಾಡಬೇಕು. ಈಗ ನಿಮ್ಮ ಮನೆಗಳಲ್ಲಿ ತಂದೆ ತಾಯಿಗಳು ಮಾಡ್ತಾರೆ, ಊಟವನ್ನ ತರಬೇಕು ಇವತ್ತು, ಎಷ್ಟು ಹೋಗಿ ತಗೊಬಂದ್ಬಿಡು ಅಂತ ಹೇಳಲ್ಲ, ಒಂದು ಮೂಟೆ ತಗೋಬಾ ಅಂತ ಹೇಳಲ್ಲ. ನಮ್ಮಲ್ಲಿ ನಾವು ಎಷ್ಟು ಹಣ ಇದೆ ನಮ್ಮ ಜೇಬಲ್ಲಿ, ನಮ್ಮ ಮನೆಗೆ ಎಷ್ಟು ಜನಕ್ಕೆ ಇವತ್ತು ರೈಸ್ ಹಾಕಬೇಕು, ಒಂದು ಲೋಟ ಸಾಕ, 1 ಕೆಜಿ ಸಾಕ, 2 ಕೆಜಿ ಸಾಕ. ಬಟ್ಟೆಯಲ್ಲಿ ಅವನು ಎಷ್ಟು ಹೇಳದಷ್ಟನ್ನೇ ನಾವು ಕೊಂಡ್ಕೊಳಕ್ ಆಗೋದಿಲ್ಲ. ಯಾಕೆಂದ್ರೆ ನಮ್ಮ ಸಾಮರ್ಥ್ಯ, ನಮ್ಮಲ್ಲಿ ಎಷ್ಟು ದುಡ್ಡಿದೆ. ಒಂದು ಆಭರಣದ ಅಂಗಡಿಗೆ ಹೋಗ್ತೀವಿ, ನಿನ್ಗೆ ಯಾವ್ದೋ ಒಂದು ಓಲೆನ ಜುಮ್ಕಿನೋ ಅಥವಾ ಮತ್ತೊಂದು ಆಭರಣ ಬೇಕಿದೆ, ಹಾಕು ನನಗೆ 1 ಕೆಜಿ ಕಟ್ಟು ಅಂತ ಹೇಳ್ತೀಯಾ? ಇಲ್ಲ. ಎಷ್ಟು ಗ್ರಾಮ್ಗೆ ಅಂತ ಕೇಳ್ತೀವಿ. ಜೊತೆಗೆ ಆ ಗ್ರಾಮ ನಮ್ಮಲ್ಲಿ ಆ ಹಣ ಹೊಂದಿಸಕ್ ಸಾಧ್ಯವಿದೆಯೇ? ಹೀಗೆ ನಿಮ್ಗೆಲ್ಲಾ ಆರ್ಥಿಕ ಸಾಕ್ಷರತೆ.